ಎಲ್ಲರಿಗೂ ಜೈ ಹಿಂದ್. ನಾನು ನಿಮ್ಮ ಸೈನಿಕರ ಹಾಗೂ ಆರಕ್ಷಕರ ಅಪ್ಪಟ ಅಭಿಮಾನಿ ರಾಚಣ್ಣ ಹಂಚಿನ್ಮಠ್. ನ್ಯಾಯ ನೀಡುವುದರಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ನಂಬರ್ 1 ಸ್ಥಾನವನ್ನು ಪಡೆದುಕೊಂಡಿರುತ್ತದೆ. 10ರಲ್ಲಿ 6.38 ಅಂಕಗಳೊಂದಿಗೆ ದೇಶದಲ್ಲೇ ಪ್ರಥಮ ಸ್ಥಾನ ಪಡೆದುಕೊಂಡಿರುತ್ತದೆ. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುತ್ತಾ ಹಾಗೆ ಜನತೆಗೆ ಹಗಲು ರಾತ್ರಿ ಚಳಿ ಬಿಸಿಲು ಮಳೆ ಎನ್ನದೆ ಲೆಕ್ಕಿಸದೆ ದುಡಿಯುತ್ತಿರುವ ನನ್ನೆಲ್ಲ ಕರ್ನಾಟಕ ಪೊಲೀಸರಿಗೂ ಶತಕೋಟಿ ನಮನಗಳು. ಅವರ ಹೆತ್ತ ತಂದೆ ತಾಯಿಯ ತ್ಯಾಗದಿಂದಲೇ ಇವತ್ತು ನಾವು ನೆಮ್ಮದಿಯಿಂದ ರಾತ್ರಿ ಮಲಗುತ್ತಿರುವುದು, ಅಡ್ಡಾಡುತ್ತಿರುವುದು ಅನ್ನೋದನ್ನು ಯಾರು ಕೂಡ ಮರೆಯಬಾರದು. ಅವರನ್ನು ದೇವರು ಯಾವಾಗಲೂ ಚೆನ್ನಾಗಿಟ್ಟಿರಲಿ ಹಾಗೂ ಅವರ ಕುಟುಂಬದವರನ್ನು ಕೂಡ ಚೆನ್ನಾಗಿರಲಿ. ಅವರ ಕುಟುಂಬದವರು ತುಂಬಾ ತ್ಯಾಗ ಮಾಡಿರುತ್ತಾರೆ. ನಾವೆಲ್ಲ ಹಬ್ಬ ಹರಿದಿನದಲ್ಲಿ ಸಂತೋಷವನ್ನು ಕುಟುಂಬದವರ ಜೊತೆ ಆಚರಿಸುತ್ತಿದ್ದರೆ ಅವರೆಲ್ಲರೂ ಕೂಡ ಬಂದೋಬಸ್ತಿನಲ್ಲಿರುತ್ತಾರೆ. ಅವರ ಕರ್ತವ್ಯಕ್ಕೆ ಎಷ್ಟು ಧನ್ಯವಾದಗಳು ಹೇಳಿದರೂ ಕಡಿಮೆನೆ. ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆಯ ಆರಕ್ಷಕರು. ಜೈ ಹಿಂದ್.